وعلى آل سيدنا محمد. ಗೌರವಾನ್ವಿತರಾದ ವಿದ್ವಾಂಸರೇ, ಅದೇ ರೀತಿ Mueenussunna moral academy Savanur ಹಾವೇರಿಯ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇವತ್ತು ಈ ಸಂದರ್ಭ ಒಂದುಗೂಡಿರುವುದು SSF Karnataka ರಾಜ್ಯ ಸಮಿತಿ ನಮಗೆ ನೀಡಿದಂತಹ ನಿರ್ದೇಶನದ ಪ್ರಕಾರ Mueenussunna campus SSF ಹಮ್ಮಿಕೊಂಡಿರುವಂತಹ ಕಲ್ಚರಲ್ ಗ್ಯಾದರಿಂಗ್ ಕಾರ್ಯಕ್ರಮದಲ್ಲಾಗಿದ್ದೇವೆ. ನಾವೆಲ್ಲರೂ ಒಂದುಗೂಡಿರುವುದು. ಕಾರ್ಯಕ್ರಮವನ್ನು ಉದ್ದೇಶಿಸಿಕೊಂಡು ಮುಈನುಸ್ಸುನ್ನಾದಲ್ಲಿಯೇ ಕಲಿತು ಬೆಳೆದು ಅಲ್ಹಮ್ದುಲಿಲ್ಲಾಹ್ ಇವತ್ತು ಮುಈನುಸ್ಸುನ್ನಾದ ಗ್ರ್ಯಾಂಡ್ ಮಸೀದಿಯಲ್ಲಿ ಇಮಾಮ್ ಆಗಿ ಖಿದ್ಮತ್ ಮಾಡುತ್ತಿರುವಂತಹ ಮೊಹಮ್ಮದ್ ಸಾದಿಕ್ ಹುಸ್ನಿಯವರ ಪ್ರಾಸ್ತಾವಿಕ ಭಾಷಣದಲ್ಲಿ ನೀವು ವಿಚಾರಧಾರೆಗಳನ್ನು ತಿಳಿದಿದ್ದೀರಿ. ದೀರ್ಘವಾದಂತಹ ಒಂದು ಭಾಷಣಕ್ಕೆ ನಾನು ಮುಂದಾಗ್ತಾ ಇಲ್ಲ. KCF ಅನ್ನುವಂತಹ ಮಹತ್ತರವಾದ ಸಂಘಟನೆ ಕಳೆದ ಒಂದು ದಶಕಗಳಿಂದ ಗಲ್ಫ್ ರಾಷ್ಟ್ರಗಳಲ್ಲಿ, ಅಂದರೆ Saudi Arabia, Kuwait, Qatar, UAE, Oman, Bahrain ಸೇರಿದಂತೆ ವಿವಿಧ ಗಲ್ಫ್ ರಾಷ್ಟ್ರಗಳಲ್ಲಿಯೂ, ಅದೇ ರೀತಿ ಲಂಡನ್ ಸಹಿತ ಇರುವಂತಹ ಫಾರಿನ್ ಯುರೋಪ್ ರಾಷ್ಟ್ರಗಳಲ್ಲಿಯೂ ಕೂಡ ನಮ್ಮ ಕರ್ನಾಟಕದ ಸುನ್ನಿ ಕಾರ್ಯಕರ್ತರ ಅಭಿಮಾನವಾಗಿ ಮಹತ್ತರವಾದ ಪರಂಪರೆಯ ಸಂಸ್ಕೃತಿಯ ಕಾವಲುಗಾರರಾಗಿ ಖಿದ್ಮತ್ ಮಾಡುವಂತಹ ನೌಜವಾನಿಗಳ ಸಂಘಟನೆಯಾಗಿದೆ KCF ಅನ್ನುವಂತಹದ್ದು. ಅನಿವಾಸಿಗಳಾದಂತಹ ಅವರು ಮರುಭೂಮಿಯಲ್ಲಿ ಬೆವರಿಳಿಸಿ ದುಡಿಯುವುದರ ಜೊತೆಗೆ ಕರ್ನಾಟಕ ಮಣ್ಣಿನ ಶೈಕ್ಷಣಿಕವಾದ, ಧಾರ್ಮಿಕವಾದ ಎಲ್ಲ ರೀತಿಯ ಪ್ರಗತಿಗಾಗಿ, ಸರ್ವತೋಮುಖವಾದ ಏಳಿಗೆಗಾಗಿ ಅಹೋರಾತ್ರ ದುಡಿಯುತ್ತಾ ಇದ್ದಾರೆ. ನಾನು ಈ ಪ್ರೀತಿಯ ವಿದ್ಯಾರ್ಥಿಗಳಲ್ಲಿ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನೀವು ಕಲಿಯುತ್ತಿರುವಂತಹ Mueenussunna moral academy ಇರಬಹುದು, ಅದೇ ರೀತಿ ಕರುನಾಡಿನುದ್ದಕ್ಕೂ ಕಾಣುತ್ತಿರುವ ಸಾವಿರಾರು ವಿದ್ಯಾಸಂಸ್ಥೆಗಳು, ನೂರಾರು ವಿದ್ಯಾಸಂಸ್ಥೆಗಳು, ಸಾವಿರಾರು ಮಸೀದಿಗಳು, ಎಲ್ಲವುಗಳ ಬೆಳವಣಿಗೆಯ ಹಿಂದೆ ಅಹೋರಾತ್ರಿ KCF ಕಾರ್ಯಕರ್ತರು ದುಡಿಯುತ್ತಾ ಇದ್ದಾರೆ. ನಾವು ನಿಮಗಾಗಿ, ನಿಮ್ಮ ಶಿಕ್ಷಣಕ್ಕಾಗಿ ವಿದೇಶ ರಾಷ್ಟ್ರಗಳಿಗೆ ಹೋಗುವಾಗ ಅಲ್ಲಿ ನಮ್ಮನ್ನು ಸ್ವೀಕರಿಸುವವರು, ಅಲ್ಲಿ ನಮ್ಮನ್ನು ಬರಮಾಡಿಕೊಳ್ಳುವವರು, ಅಲ್ಲಿ ನಮಗೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಡುವವರು, ನಿಮಗಾಗಿ ನಮ್ಮೊಂದಿಗೆ ಅಲ್ಲಿ ದುಡಿಯುವುದಕ್ಕೆ ಮುಂದಾಗುವವರು ಪ್ರೀತಿಯ KCF ಕಾರ್ಯಕರ್ತರಾಗಿದ್ದಾರೆ. ಅಲ್ಹಮ್ದುಲಿಲ್ಲಾಹ್, ಈ ರೀತಿಯಲ್ಲಿ KCF ಕಾರ್ಯಕರ್ತರು ನೀವು ತಿಳಿದುಕೊಳ್ಳಬೇಕು. ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ, ಭಾರತಾಂಬೆಯ ಅಭಿಮಾನ ಪುತ್ರ ಸುಲ್ತಾನ್ ಉಲಮಾ ಶೇಖುನಾ AP Ustad ಕಳೆದ 10 ವರ್ಷಗಳ ಮುಂಚೆ ಗುಲ್ಬರ್ಗಾದಿಂದ ಗುಲ್ಬರ್ಗಾದಿಂದ ಮಂಗಳೂರಿನ ತನಕ ನಡೆಸಿದಂತಹ ಐತಿಹಾಸಿಕವಾದ ಮಾನವತೆಯ ಯಾತ್ರೆ. ಆ ಮಹತ್ತರವಾದ ಯಾತ್ರೆ ಈ ಕರ್ನಾಟಕ ಮಣ್ಣಿನಲ್ಲಿ ಹೊಸದೊಂದು ಇತಿಹಾಸವನ್ನು ಬರೆದಿದ್ದರೆ ಅದಕ್ಕೆ ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟದ್ದು ಅನಿವಾಸಿಗಳಾದ KCFನ ಕಾರ್ಯಕರ್ತರಾಗಿದ್ದಾರೆ. ಮಾತ್ರವಲ್ಲ, ಉತ್ತರ ಕರ್ನಾಟಕದ ಮಕ್ಕಳಾದ ನಿಮಗೆ KCFನ ಕಾರ್ಯಕರ್ತರೊಂದಿಗೆ ವಿಶೇಷವಾದ ಬಾಧ್ಯತೆ ಇದೆ. ನೀವು ವಿಶೇಷವಾಗಿಯೂ ಕೂಡ ಅವರಿಗಾಗಿ ದುಆ ಮಾಡಬೇಕಾಗಿದೆ. ಇವತ್ತು ಹಮ್ದು ಸಾದಿ ಉಸ್ತಾದ್ ಇರ್ಬೋದು, ಆಯಾರ್ ಸಿದ್ದಿಕ್ ಸಕಾಫ್ ಉಸ್ತಾದ್ ಇರ್ಬೋದು, ಮುಸ್ತಫಾ ಸಾದಿ ಉಸ್ತಾದ್ ಇರ್ಬೋದು, ಈ ರೀತಿಯ ನೂರಾರು ದಾಯಿಗಳು ಮಂಗಳೂರು ಕಡೆಯಿಂದ ಬಂದು ಈ ಕಡೆಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈ ಎಲ್ಲ ರೀತಿಯ ವಿಶಾಲವಾದ ಸುಜ್ಞಾನ ಸೇವೆಗೆ ವಿಶಾಲವಾದ ಹಂದರ ಯಾವುದು ಅಂತ ಕೇಳಿದರೆ ಅದೊಂದು ಅರ್ಥದಲ್ಲಿ ಇಹ್ಸಾನ್ ಆಗಿರುತ್ತದೆ. ಆ ಇಹ್ಸಾನ್ ಅನ್ನುವುದನ್ನ ಆರಂಭ ಕಾಲದಲ್ಲಿ ನಾವು ವಿದ್ಯಾರ್ಥಿಗಳಾಗಿದ್ದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿ ಪ್ರಾಯದ ಕೇವಲ 18, 19 ವಯಸ್ಸಿನ ಒಳಗಿನಿಂದ ನಾವು ಮುತಅಲ್ಲಿಮರು ಆರಂಭ ಮಾಡುವಾಗ ಬಹಳಷ್ಟು ಆರ್ಥಿಕವಾದ ಸಮಸ್ಯೆಯನ್ನು ಎದುರಿಸಿದ್ದೆವು. ಮಂಗಳೂರಿನಿಂದ ಉತ್ತರದ ಅಥವಾ ಮಧ್ಯ ಕರ್ನಾಟಕದ ದಾವಣಗೆರೆ, Haveri ತಲುಪುವುದಕ್ಕೆ ಬೇಕಾಗಿರುವ ಹಣ, ಬಸ್ಸಿನ ಟಿಕೆಟ್ ವ್ಯವಸ್ಥೆಯನ್ನು ಕೂಡ ಹೊಂದಿಸುವುದಕ್ಕೆ ಪಾಡುಪಡುತ್ತಿರುವಂತಹ ಕಾಲವಿತ್ತು. ಆ ಸಂದರ್ಭದಲ್ಲಿ ನಮಗೆ ನೆರವಾದದ್ದು KCFನ ಕಾರ್ಯಕರ್ತರಾಗಿದ್ದಾರೆ. ಯಾವಾಗ SSF ಜನ್ಮ ಕೊಟ್ಟಂತಹ, SSF ಜನ್ಮ ಕೊಟ್ಟಂತಹ, SSF ಜನ್ಮ ಕೊಟ್ಟಂತಹ ಇಹ್ಸಾನ್ ಅನ್ನುವ ಮಹತ್ತರವಾದ ಶೈಕ್ಷಣಿಕ ಕ್ರಾಂತಿಯನ್ನ KCF ಎಂಬ ಅನಿವಾಸಿ ಸಂಘಟನೆ ಯಾವಾಗ ಪೋಷಣೆ ಮಾಡಲಿಕ್ಕೆ ಆರಂಭ ಮಾಡಿತು, ಅದರ ಆಚೆಯ ದಿನಗಳಲ್ಲಿ SSF KCFನ ಸಹಾಯದಿಂದ ಉತ್ತರ ಕರ್ನಾಟಕದಲ್ಲಿ ಮಾಡಿದ್ದು ದೊಡ್ಡ ಒಂದು ಶೈಕ್ಷಣಿಕ ಪರಿವರ್ತನೆಯಾಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಲ್ಹಮ್ದುಲಿಲ್ಲಾಹ್, ಅತ್ತ ದಾವಣಗೆರೆಯಿಂದ ಗುಲ್ಬರ್ಗದವರೆಗೆ ಬರುವ ಇಹ್ಸಾನ್ ಅಕಾಡೆಮಿಗಳು ಮಾತ್ರವಲ್ಲ, Mueenussunna ಇರಬಹುದು, ಮಸ್ಟರ್ಗಳಿರಬಹುದು, ಕಿಸ್ಟ್ ಫೌಂಡೇಶನ್ಗಳಿರಬಹುದು, ಇನ್ನಿತರ ಶಿಕ್ಷಣ ಸಂಸ್ಥೆಗಳಿರಬಹುದು, ಇವೆಲ್ಲವೂ ಕೂಡ ಬೆಳೆಯುವುದಕ್ಕೆ ಮೊದಲ ಕಾರಣ ಇಹ್ಸಾನ್ ಆಗಿದ್ದರೆ, ಆ ಇಹ್ಸಾನಿಗೆ ಪೋಷಣೆ ಕೊಟ್ಟದ್ದು KCF ಆಗಿದೆ ಅಂತ ನೀವು ತಿಳಿದುಕೊಳ್ಳಬೇಕು. ಹಾಗಾಗಿ ನನ್ನ ವಿದ್ಯಾರ್ಥಿ ಮಿತ್ರರಲ್ಲಿ ಹೇಳಲಿಕ್ಕೆ, ಐದು ಹೊತ್ತಿನ ನಮಾಜಿನ ಬಳಿಕ, ಅದೇ ರೀತಿ ಅಸ್ಮಾഉಲ್ ಹುಸ್ನಾದ ಬಳಿಕ, ಬದ್ರಿಯದ ಬಳಿಕ ನೀವು ದುಆ ಮಾಡಬೇಕಾಗಿರುವುದು KCFನ ಕಾರ್ಯಕರ್ತರಿಗಾಗಿದೆ, ಮುഈನು ಸುನ್ನಾದ ಇತರ ಸಂಸ್ಥೆಗಳಿಗಾಗಿ ದುಡಿಯುವ ಅನಿವಾಸಿ ಮಿತ್ರರಿಗಾಗಿದೆ. ವಿಶೇಷವಾಗಿಯೂ ಕೂಡ KCFನ ಕಾರ್ಯಕರ್ತರಿಗೆ ನೀವು ಪ್ರಾರ್ಥನೆ ಸಲ್ಲಿಸಬೇಕು. KCF ಮಾಡುವ ವಿಶಾಲವಾದ ಕಾರ್ಯವೈಖರಿಯ ಬಗ್ಗೆ ವಿವರಣೆ ನೀಡುವುದಕ್ಕಾಗಿದೆ ನಿಮ್ಮನ್ನು ಈ ಸಂದರ್ಭ ಇಲ್ಲಿ ಒಗ್ಗೂಡಿಸಿಕೊಂಡು ಕಲ್ಚರಲ್ ಗ್ಯಾದರಿಂಗ್ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇನ್ಶಾ ಅಲ್ಲಾಹ್ ಇದೇ ಬರುವ ಮೇ 19ರಂದು ಮಂಗಳೂರಿನ ಅಡ್ಯಾರ್ ಕಣ್ಣೂರಿನಲ್ಲಿ ನಡೆಯುವ ಐತಿಹಾಸಿಕವಾದ KCF ಡಿಸೇನಿಯಂ ಕಾನ್ಫರೆನ್ಸ್, ಅದರ ಯಶಸ್ಸಿಗಾಗಿ ನಾವು ಪ್ರಾರ್ಥಿಸೋಣ, ನಾವು ಸಹಕರಿಸೋಣ, ನಾವು ಭಾಗಿಯಾಗೋಣ ಎಂದು ಮಾತ್ರ ಹೇಳುತ್ತಾ ಮಾತಿಗೆ ವಿರಾಮ. وآخر دعوانا الحمد لله رب العالمين. السلام عليكم ورحمة الله.